ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಮಹಾಗಾಂವ್ ಕ್ರಾಸ್ ಪದವಿ ಮಹಾವಿದ್ಯಾಲಯದಲ್ಲಿ ಎನ್ಎಸ್ಎಸ್ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಎನ್ಎಸ್ಎಸ್ ಕಾರ್ಯಕ್ರಮ ಸಂಯೋಜಕ ಡಾಕ್ಟರ್ ಎನ್ ಜಿ ಕಣ್ಣೂರು ಸೇರಿದಂತೆ ಪ್ರಾಚಾರ್ಯರಾದ ಪ್ರೊಫೆಸರ್ ಅಮೃತ ಕಟ್ಕೆ ಅವರು ಸಸಿಗೆ ನೀರುಣಿಸುವ ಮುಖಾಂತರವಾಗಿ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದರು.
ದುಡಿದು ಅದರ ಸ್ವಾತಂತ್ರ್ಯ, ಸಮಾನತೆ ಮತ್ತು ಐಕ್ಯತೆಯನ್ನು ಪ್ರತಿಜ್ಞೆಗೈಯುತ್ತೇನೆ. ಅಲ್ಲದೆ ನಾನು ಯಾವುದೇ ತರಹದ ತೊಡಗದೆ ಧರ್ಮ, ಭಾಷೆ, ಪ್ರದೇಶ, ರಾಜಕೀಯ ಹಾಗೂ ಶಾಂತಿ ಹಾಗೂ ಸಂವಿಧಾನಾತ್ಮಕವಾಗಿ ಪರಿಹರಿಸುವಲ್ಲಿ ಪ್ರಯತ್ನಿಸುತ್ತೇನೆಂದು ಈ ಮೂಲಕ ಪ್ರಮಾಣ ಮಾಡುತ್ತೇನೆ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಎನ್ಎಸ್ಎಸ್ ಕಾರ್ಯಕ್ರಮ ಸಂಯೋಜಕ ಡಾಕ್ಟರ್ ಎನ್ ಜಿ ಕಣ್ಣೂರ್ ಹಾಗೂ ಪ್ರಾಚಾರ್ಯ ಪ್ರೊಫೆಸರ್ ಶರಣಪ್ಪ ಎಸ್ ಮಾಳ್ಗಿಯವರು ಮಾತನಾಡಿದರು.
ಮೇಡಮ್ ನೀವು ಬರಲೇಬೇಕು, ಏನಿಲ್ಲ ಒಂದು ನಲವತ್ತೈದು ನಿಮಿಷದ ಕಾರ್ಯಕ್ರಮ ಮುಗಿಸ್ತೀನಿ ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಂಡಾಗ ನೋಡಿ, ಅವ್ರು ಬಂದಿದ್ದಾಗ ಅವ್ರ ಹಾವಭಾವ ನೋಡಿ ಅವ್ರಿಗೆ ಒಂದು ಇಪ್ಪತ್ತು ನಿಮಿಷ ಮೈಂಡ್ ಕಾನ್ಸಂಟ್ರೇಷನ್ ಇರಲಿಲ್ಲ ಅಲ್ಲಿ ಕೂತಾಗ. ಯಾಕಂದ್ರೆ ಆ ಜೀವನ ಆ ಜ ಅದಕ್ಕಾಗಿ ನನಗ ಮೇಡಮ್ ಅವರು ಬಂದ ಮೇಲೆ ಕಣ್ಣೂರು ಸರ್ ಜೊತೆ ಜೊತೆಯಲ್ಲಿ ನಾವೆಲ್ಲ ನಾವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆ ಶಿಬಿರಾರ್ಥಿ ಜೊತೆ ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗ್ತಾ ಇದ್ದೀನಲ್ಲ, ನನಗೆ ತುಂಬಾ ಸಂತೋಷ ಆಗ್ತಿದೆ. ಬಂಧುಗಳೇ, ಈ ಕಾರ್ಯಕ್ರಮ ಮಾಡೋ ಉದ್ದೇಶ ಇಷ್ಟೇ, ಸರ್ಕಾರದ ಯೋಜನೆಗಳು, ವಿಶ್ವವಿದ್ಯಾಲಯದ ಯೋಜನೆಗಳು ವಿದ್ಯಾರ್ಥಿಗಳಿಗೆ ಮುಟ್ಲಿ ಅಂತ ಹೇಳಿ. ಯಾಕಪ್ಪ ಅಂತ ಕೇಳಿದ್ರೆ ನಿಮ್ಗೆ ಗೊತ್ತಿರಬೇಕು, ಕಾಲೇಜಿನಲ್ಲಿ ಹಲವಾರು ಘಟಕಗಳಿರ್ತಾವ. ಸಾಂಸ್ಕೃತಿಕ ಘಟಕ ಇರ್ಬೋದು, I K C ಘಟಕ ಇರ್ಬೋದು, ರೋವರ್ ರೇಂಜರ್ ಇರ್ಬೋದು, ಯೂತ್ ರೆಡ್ ಕ್ರಾಸ್ ಇರ್ಬೋದು. ಒಂದು ಅರ್ಥದಲ್ಲಿ ನಾನು ತಿಳ್ಕೊಂಡ ಹಾಗೆ ಗ್ರಂಥಾಲಯನೂ ಒಂದು ಘಟಕನೇ ಅಂತ ತಿಳ್ಕೊತೀನಿ ನಾನು. ಗ್ರಂಥಾಲಯನೂ ಒಂದು ಘಟಕನೇ, ಬೋಧನೆನೂ ಒಂದು ಘಟಕನೇ. ಗೊತ್ತಾಯ್ತಾ? ಬೋಧನೆನೂ ಒಂದು ಘಟಕನೇ, ಗ್ರಂಥಾಲಯನೂ ಒಂದು ಘಟಕನೇ, ಎನ್ ಎಸ್ ಎಸ್ ಒಂದು ಘಟಕನೇ, ಸಾಂಸ್ಕೃತಿಕನೂ ಒಂದು ಘಟಕನೇ, ರೋವರ್ ರೇಂಜರ್ ಘಟಕನೇ, ರೆಡ್ ಕ್ರಾಸ್ ಘಟಕನೇ. ಈ ತರ ಹಲವಾರು ಘಟಕಗಳು ಇರುತ್ತವೆ ವಿದ್ಯಾರ್ಥಿಗಳೇ. ಎಲ್ಲ ಘಟಕಗಳು ತಮ್ಮಷ್ಟ ಸ್ವಾರ್ಥತೆ ಹೊಂದದೆ ಪರಮಾರ್ಥ ಚಿಂತನೆಯಲ್ಲಿ ತೊಡಗಿ ಅವುಗಳು ತನ್ನಷ್ಟಕ್ಕೆ ತಾನೇ ಕೆಲಸ ಮಾಡಿದ್ರೆ ಈ ಶರೀರದಲ್ಲಿ ಒಂಬತ್ತು ಅವಯವಗಳದಾವ. ಅಷ್ಟಕ್ಕೆ ತಾನೇ ಕೆಲಸ ಮಾಡಿದ್ರೆ ಮನುಷ್ಯ ಚೆನ್ನಾಗಿರ್ತಾನ. ಯಾಕೋ ಸ್ವಲ್ಪ ಎದೆ ನೋಯ್ಸ್ಲತ್ತಂದ್ರೆ ಸ್ವಲ್ಪ ಹಾರ್ಟ್ ಅಟ್ಯಾಕ್ ಬರ್ತದೆ ನೋಡ್ರಿ ಶರಣಪ್ಪ ಮಾಡಿಲ್ಲ. ಅದಕ್ಕೆ ಏನ್ ಮಾಡ್ಬೇಕಾಗ್ತದೆ? ಒಂದು ಗಂಟೆ ಎಕ್ಸರ್ಸೈಸ್ ಮಾಡ್ಬೇಕಾಗ್ತದೆ. ಮನೆಯಲ್ಲಿ ಬಾಗ್ಲ ಹಾಕೊಂಡು, ರೂಮ್ ಹಾಕೊಂಡು, ಎಲ್ಲಿ ಲಾಗ ಹೊಡಿಬೇಕು, ಲಾಗ ಹೊಡಿ ಸೀದಾ ನಿಂದಿರ್ಬೇಕು, ಬೈಟಾಕ್ ಮಾಡ್ಬೇಕು, ದಂಡ ಹೊಡಿಬೇಕು, ಲೆಫ್ಟ್ ರೈಟ್ ಮಾಡ್ಬೇಕು, ಎಲ್ಲಾನು ಮಾಡ್ಬೇಕು. ಯಾಕ? ನನ್ನ ಶರೀರ ಉಳಿಬೇಕಾಗಿದ್ರೆ ನಾವು ನನ್ನ ಶರೀರ ನನ್ನ ಇದು ನನಗಾಗಲ್ಲ, ನನ್ನ ಕುಟುಂಬಕ್ಕಾಗಿ. ಎನ್ ಎಸ್ ಎಸ್ ಸ್ಲೋಗನ್ ಏನದ್ರಿ ಹೇಳ್ರಿ ನಿಮ್ಗ? ಎನ್ ಎಸ್ ಆಫೀಸರ್ ಹೇಳ್ರಿ ಅದೊಂದು ಹಿಂಗ್ ಸರಿ ಇಂಗ್ಲೀಷ್ ಇಲ್ಲೇ ಹಾಕಿದಾರೆ ನೋಡ್ರಿ, ಅದು ಏನ ಸ್ಲೋಗನು? ಇಂಗ್ಲೀಷ್ ಸ್ಲೋಗನ್ ಹಾಕಿದಾರೆ ನೋಡು, not me but you. ನನ್ನ ಕುಟುಂಬ ಅಂತ ನಾನು ತಿಳ್ಕೊತೀನಿ, ನಮ್ಮ ಸಮಾಜ ಅಂತ ನಾವು ತಿಳ್ಕೊಳ್ಬೇಕಾಗಿದೆ ಬಂಧುಗಳೇ. ಅದಕ್ಕಾಗಿ ಎಲ್ಲ ಘಟಕಗಳು, ಅಂಗಗಳು ಸೋಷಿಯಲ್ ವರ್ಕ್ದಲ್ಲಿ ತೊಡಗ್ರಿ ನೀವು. ಇಲ್ಲಾಂದ್ರೆ ನೀವೇನ್ ಮಾಡ್ತೀರಿ? ಬದುಕಿನ ಕೆಲವೊಂದು ಸಂದರ್ಭದಲ್ಲಿ ಅನ್ಹ್ಯಾಪಿ ಇರ್ತೀರಿ ನೀವು. ಬದುಕಿನ ಸಂದರ್ಭದಲ್ಲಿ ಏನಾಗಿರ್ತೀರಿ? ಅನ್ಹ್ಯಾಪಿ ಆಗಿರ್ತೀರಿ. ನೋಡ್ರಿ, ಇವತ್ತು ನಾ ಎಷ್ಟು ಹ್ಯಾಪಿ ಆಗಿದ್ದೀನಿ. ನಿಮ್ಗೆಲ್ಲ ಬಿಸಿಲು ಬಂದು ಬೆವರು ಬಿಡ್ತಾ ಇದೆ, ನನಗೇನು ಬೆವರು ಬಿಡ್ತಾ ಇಲ್ಲ. ಸಿಕ್ಸ್ಟಿ ಡಿಗ್ರಿ ಬರ್ಬೇಕು ಅಂಜಲ್ಲ, ನೀವು ಫಿಫ್ಟಿ ಡಿಗ್ರಿಗೆ ಮಾತಾಡೋದಿಲ್ಲ, ಸಿಕ್ಸ್ಟಿ ಡಿಗ್ರಿ ಬಂದ್ರು ಅಂಜಲ್ಲ. ಅಂದ್ರೆ ಮನುಷ್ಯನಿಗೆ ಹುಮ್ಮಸ್ಸಿರ್ಬೇಕು, ಮನುಷ್ಯನಿಗೆ ಏನಿರ್ಬೇಕು? ಸಾಧಿಸ್ಬೇಕನ್ನುವಂಥ ಛಲ ಇರ್ಬೇಕು. ಮನುಷ್ಯನಿಗೆ ಸಾಧಿಸುವಂತ ಛಲ ಇರ್ಲಿಲ್ಲ ಅಂದ್ರ, ಮನುಷ್ಯನಿಗೆ ಹುಮ್ಮಸ್ಸಿರ್ಲಿಲ್ಲ ಅಂದ್ರ, ಮನುಷ್ಯನಿಗೆ ಒಂದು ನಿಗದಿತ ಗುರಿ ಇರ್ಲಿಲ್ಲ ಅಂದ್ರ, ಚಳಿ ಇಲ್ಲ ಅಂದ್ರೆ ಚಳಿ ಇಲ್ಲ ಅಂದ್ರೆ ಚಳಿ ಇಲ್ಲ ಅಂದ್ರೆ ಚಳಿ ಅಂತನ, ಬಿಸಿಲಿದ್ರು ಬಿಸಿಲು ಅಂತಾನ. ಅಕ್ಕ ಮಾದೇವಿ ಹೇಳ್ತಾಳ ಒಂದ್ ಕಡೆ, ಸಮಯ ಬಹಳ ಆಗ್ತದ. ಬೆಳದಿಂಗಳು ಬಿಸಿಲಾಯಿತು ಗೆಳತಿ, ಛಲದಂಕ ಮಲ್ಲಳು, ವೈರಾಗ್ಯ ವೀರ ವಿರಾಗಿಣಿ, ಹನ್ನೆರಡನೇ ಶತಮಾನದ ಧೀಮಂತ ನಮ್ಮ ಸ್ತ್ರೀ ಕುಲದ ಆದರ್ಶ ದೈವಿ, ಮೊದಲ ಕವಯತ್ರಿ ಯಾರು? ಅಕ್ಕ ಮಾದೇವಿ. ನಾ ಹೇಳಿದ್ನಲ್ಲ, ಆ ಸ್ಲೋಗನ್ ಏನ್ ಹೇಳ್ದ? ಬೆಳದಿಂಗಳು ಬಿಸಿಲಾಯಿತು ಗೆಳತಿ ಗೆಳತಿ. ನೋಡ್ರಿ, ಬೆಳದಿಂಗಳ ಬೆಳದಿಂಗಳ ಹೆಂಗ್ ಬಿಸಿಲಾಗ್ತದ್ರಿ? ಆಗ್ತದೇನು? ಅಂದ್ರೆ ಮಾತಿನಲ್ಲಿ ಒಂದು ಧ್ವನಿ ಇದೆ, ಆ ಧ್ವನಿ ಅನ್ನೋ ಪದಕ್ಕೆ ಬೇರೆ ಬೇರೆ ಮೀನಿಂಗ್ ಇದಾವ. ಅದಕ್ಕೆ ನಿಮ್ಮಲ್ಲಿ ತಾಳ್ಮೆ ಇದ್ರೆ, ನಿಮ್ಮಲ್ಲಿ ಹೋರಾಟದ ಮನೋಭಾವನೆ ಇದ್ರೆ, ಈ ಎನ್ ಎಸ್ ಎಸ್ ಈ ಶಿಬಿರ ನಿಮ್ಗೆ ಸ್ಫೂರ್ತಿ ಆಗ್ತದ, ಆಗ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳುತ್ತಾ, ನೀವು ನಿಮ್ಮ ಮನೆಯಲ್ಲಿ, ನಿಮ್ಮ ನೆಂಟರಿಷ್ಟರಲ್ಲಿ, ನಿಮ್ಮ ಪರಿಸರದಲ್ಲಿ ಈ ಪ್ರಚಲಿತವಾದಂಥ ಒಂದು ದೊಡ್ಡ
ಶಿಕ್ಷಣದ ಜೊತೆಗೆ ವ್ಯಕ್ತಿತ್ವ ವಿಕಸನ ವಿಕಸನ ಈ ಒಂದು ಧ್ಯೇಯದ ಮೂಲಕ ಈ ಒಂದು ರಾಷ್ಟ್ರೀಯ ಸೇವಾ ಯೋಜನೆಯನ್ನು ಆಯೋಜಿಸಲಾಗ್ತದೆ. ರಾಷ್ಟ್ರೀಯ ಸೇವಾ ಯೋಜನೆ ಶಿಬಿರದಲ್ಲಿ ಬಂದ ಮೇಲೆ ಏಳು ದಿನಗಳಲ್ಲಿ ನಮ್ಮ ವ್ಯಕ್ತಿತ್ವದಲ್ಲಿ ಅಲ್ಪ ಸ್ವಲ್ಪ ಆದರೂ ಬದಲಾವಣೆ ಆಗ್ತದೆ. ಈ ಬದಲಾವಣೆ ಜೊತೆಗೆ ರಾಷ್ಟ್ರೀಯ ಸೇವಾ ಯೋಜನೆಯ ಧ್ಯೇಯ ಉದ್ದೇಶಗಳಲ್ಲಿ ಬದಲಾವಣೆ ಆಗಬೇಕು. ಕಾಲ ಕಳೆದಂತೆ ನಮ್ಮ ಸಮಾಜ ಹಾಗೂ ನಮ್ಮ ಸುತ್ತಮುತ್ತಲಿನ ಸಮಸ್ಯೆ ಸವಾಲುಗಳನ್ನು ಅದರಲ್ಲಿ ನಾವು ಅಳವಡಿಸ್ಕೊಳ್ಬೇಕು. ಈಗ ರಾಷ್ಟ್ರೀಯ ಸೇವಾ ಯೋಜನೆ ಗೀತೆಯೊಳಗೊಂದು ಒಂದಿದೆ, ಹೊಗೆರಹಿತ ವಲಯಗಳನ್ನು ನಿರ್ಮಾಣ ಮಾಡುವುದು. ಈಗ ಹೊಗೆರಹಿತ ವಲಯಗಳು ಎಲ್ಲ ಕಡೆ ಆಗಿವೆ. ಅದನ್ನು ರಾಷ್ಟ್ರೀಯ ರಾಷ್ಟ್ರೀಯ ಸೇವಾ ಯೋಜನೆ ಗೀತೆಯೊಳಗಿನ ತೆಗಿಲಿಕ್ಕೆ ಬರ್ತದೋ ಇಲ್ಲೋ ಗೊತ್ತಿಲ್ಲ, ಆದರೆ ಆ ಧ್ಯೇಯ ಉದ್ದೇಶಗಳಲ್ಲಾದರೂ ಪ್ರಸ್ತುತತೆಯನ್ನು ನಾವು ಅಳವಡಿಸಿಕೊಂಡು ಮುಂದೆ ಸಾಗಬೇಕು. ಪ್ರಸ್ತುತತೆಯಲ್ಲಿ ನಾವು ವ್ಯಕ್ತಿತ್ವ ವಿಕಸನ ಒಂದು ನಾವು ಭಾಳಷ್ಟು ಹೇಳ್ತೇವೆ. ವ್ಯಕ್ತಿತ್ವ ವಿಕಸನ ಅಂದ್ರೇನು? ಸಮಾಜದಲ್ಲಿ ಒಳ್ಳೆಯವನಾಗಿ ಬದುಕಬೇಕು, ಎಲ್ಲರಿಂದ ಒಳ್ಳೆಯವನು ಅನಿಸ್ಕೊಳ್ಬೇಕು, ಸೇವೆ ಮಾಡಬೇಕು, ಅದೆಲ್ಲ ನಿಜ. ಆದರೆ ಸಮಾಜದಲ್ಲಿ ಆಗ್ತಕ್ಕಂಥ ಕೆಟ್ಟ ಸಮಸ್ಯೆಗಳನ್ನು, ಕೆಟ್ಟದ್ದನ್ನು ಪ್ರತಿಭಟನೆ ಮಾಡ್ತಕ್ಕಂಥ ಗುಣ ಸಹ ನಾವು ಬೆಳೆಸ್ಕೊಳ್ಬೇಕು. ಕೇವಲ ವ್ಯಕ್ತಿತ್ವ ವಿಕಾಸದಲ್ಲಿ ನಾವು ಎಲ್ಲರೂ ಎಲ್ಲರಿಂದ ಒಳ್ಳೆಯವರು ಅನ್ನಿಸ್ಕೊಂಡ್ರೆ ಮಾತ್ರ ನಮ್ಮ ವ್ಯಕ್ತಿತ್ವ ವಿಕಸನ ಅಲ್ಲ, ನಮಗೆ ವಿರುದ್ಧವಾಗಿ ಅಥವಾ ಸರ್ಕಾರಕ್ಕೆ ವಿರುದ್ಧವಾಗಿ, ಸಮಾಜಕ್ಕೆ ವಿರುದ್ಧವಾಗಿ ಯಾವೇ ಯಾವುದೇ ಸನ್ನಿವೇಶಗಳು ಘಟಿಸ್ತಾ ಇದ್ದರೆ ಆದರೆ ಅವುಗಳನ್ನು ನಾವು ವಿರೋಧಿಸ್ತಕ್ಕಂಥ ಮನೋಭಾವವನ್ನು ಬೆಳೆಸ್ಕೊಳ್ಬೇಕು. ಈಗ ಎಷ್ಟೋ ಸರ್ಕಾರಿ ಯೋಜನೆಗಳಿವೆ, ಅದರಲ್ಲಿ ನಾವು ಕಣ್ಣು ಮುಚ್ಕೊಂಡು ಕುಂತು ಬಿಡ್ತೀವಿ. ಎಲ್ಲ ಸರ್ಕಾರಿ ಯೋಜನೆಗಳು ಪೂರ್ತಿ ಬೋಗಸ್ ಆಗಿ ಭ್ರಷ್ಟಾಚಾರದಿಂದಾಗಿ ನಮ್ಮ ನಮಗವು ಅದರ ಒಂದು ಪ್ರತಿಫಲ ಸಿಗದ ಹಾಗೆ ಆಗ್ತಾ ಇವೆ. ಸಣ್ಣ ಪುಟ್ಟ ಎಲ್ಲ ಗ್ರಾಮಗಳಲ್ಲಾಗಿರ್ಬೋದು, ಒಂದು ಸಿ ಸಿ ರಸ್ತೆಯಿಂದ, ಶೌಚಾಲಯದಿಂದ ಎಲ್ಲ ಕಡೆ ಸರ್ಕಾರದ ಯೋಜನೆಗಳು ಬರ್ತಾವ. ಸರ್ ಅವ್ರು ಹೇಳಿದ್ರು, ಸರ್ಕಾರ ಸರ್ಕಾರದ ಯೋಜನೆಗಳು ಜನರಿಗೆ ತಲುಪಿಸೋದು ನಮ್ಮ ಕರ್ತವ್ಯ, ಜನರಿಗೆ ಚುನಾವಣೆ ಬಗ್ಗೆ ಅರಿವು ಮೂಡಿಸೋದು, ಚುನಾವಣೆ ಮತದಾನದ ಬಗ್ಗೆ ಅರಿವು ಮೂಡಿಸೋದು, ಇವೆಲ್ಲ ಅರಿವು ಮೂಡಿಸೋದ್ರ ಜೊತೆಗೆ ಅದಕ್ಕೆ ಸಮಸ್ಯೆಗಳು ಬಂದಾಗ ಅದನ್ನು ಎದುರಿಸ್ತಕ್ಕಂಥ, ಪ್ರತಿಭಟಿಸ್ತಕ್ಕಂಥ ಮನೋಭಾವ ಸಹ ನಾವು ಬೆಳೆಸ್ಕೊಳ್ಬೇಕು. ಈಗ ನೋಡ್ರಿ, ನಮ್ಮಲ್ಲಿ ಈಗ ನಮ್ಮ ಕಮಲಾಪುರ ತಾಲೂಕಿನಲ್ಲಿ ಎರಡು ದೊಡ್ಡ ನೀರಾವರಿ ಯೋಜನೆಗಳಿವೆ. ಕೃಷಿ ಪದ್ಧತಿ ರೀತಿ ನಾವು ಬೆಳವಣಿಗೆ ಹೊಂದಬೇಕನ್ನೋದು ಸಹ ಅಮೃತ ಕಕ್ಕನ್ ಮೇಡಮ್ ಅವರು ಹೇಳಿದ್ರು. ನಮ್ಮಲ್ಲಿ ಎರಡು ದೊಡ್ಡ ನೀರಾವರಿ ಯೋಜನೆಗಳಿವೆ. ಒಂದು ಗಂಡೋರಿ ನಾಲಾ ನೀರಾವರಿ ಯೋಜನೆ, ಅದು ಸುಮಾರು one point eighty eight T M C sir, ಸುಮಾರು ಎರಡು ಟಿ ಎಂ ಸಿವರೆಗೆ ಬರ್ತದೆ. ಆಮೇಲೆ ಬೆಣ್ಣೆತೊರ ನೀರಾವರಿ ಯೋಜನೆ ಐದು ಟಿ ಎಂ ಸಿ. ಸಾಕಷ್ಟು ನೀರಿವೆ. ಆ ನೀರು ಯಾವುದೇ ರೈತರ ಹೊಲಗಳಿಗೆ ಹೋಗ್ತಾ ಇಲ್ಲ ಇದುವರೆಗೂ. ಮೇನ್ ಕ್ಯಾನಲ್ ಬಿಟ್ಟು ಮರಿ ಕ್ಯಾನಲ್ಗಳಿಗೆ ಎಲ್ಲೂ ಅವು ಆ ಪ್ರಾಜೆಕ್ಟ್ ರೆಡಿಯಾದ ಹಿಡಿದು ಇಲ್ಲಿವರೆಗೂ ಯಾವ ಮರಿ ಕ್ಯಾನಲ್ಗಳಿಗೂ ನೀರು ಹರಿದಿಲ್ಲ. ಅದು ಮತ್ತು ಮೇಂಟೆನೆನ್ಸ್ಗಾಗಿ ಪ್ರತಿ ವರ್ಷ ಅದಕ್ಕೆ ದುಡ್ಡು ಬರ್ತದೆ. ಕ್ಯಾನಲ್ಗಳನ್ನು ನವೀಕರಣ ಮಾಡೋಕ್ಕೆ ಐದಾರು ವರ್ಷಕ್ಕೆ ಒಂದೊಂದು ದುಡ್ಡು ಬರ್ತದೆ. ಈಗ ಕ- ಕಳೆದ ಎರಡು ವರ್ಷಗಳ ಹಿಂದೆ ಆ, ಬಲದಂಡೆ ಕಾಲುವೆ ಹಾಗೂ ಎಡದಂಡೆ ಕಾಲುವೆ ನವೀಕರಣಕ್ಕಾಗಿ ನೂರು ಕೋಟಿ ರೂಪಾಯಿ ಬಂದಿತ್ತು. ಅಪ್ಪರ್ ಮುಲ್ಲಾಮರಿ ಒಂದು, ನಮ್ಮದು ಗಂಡೋರಿ ನಾಲ, ಬರೀ ಗಂಡೋರಿ ನಾಲಕ್ಕೆ ನೂರು ಕೋಟಿ ರೂಪಾಯಿ, ಅಪ್ಪರ್ ಮುಲ್ಲಾಮರಿಗೆ ಅರವತ್ತೊಂಬತ್ತು ಕೋಟಿ ರೂಪಾಯಿ ಬಂದಿತ್ತು. ಆದರೆ ಅದು ನವೀಕರಣ ಹೆಂಗೆ ಮಾಡಿದ್ದಾರೆ ಅಂದರೆ ಸುಮಾರು ನಲವತ್ತು ಕೋಟಿ ರೂಪಾಯಿ ಮಾತ್ರ ಖರ್ಚು ಮಾಡಿದ್ದಾರೆ. ಬಿಲ್ ಹಾಕೊಂಡಿದ್ದಾರೆ ಅರವತ್ತು ಆ, ಎಂಬತ್ತೊಂಬತ್ತು ಕೋಟಿ ರೂಪಾಯಿ. ಕೇಳಿದ್ರೆ ಬಿಲ್ಲೇ ಮಾಡಿಲ್ಲ ಅಂತ ಹೇಳ್ತಾರೆ. ನಾವು ಬಿಲ್ ಸಮೇತ ಲೋಕಾಯುಕ್ತಿಗೆ ವರದಿ ಸ ಕಂಪ್ಲೇಂಟ್ ಸಲ್ಲಿಸಿದೆವು. ಇದುವರೆಗೂ ಅದರದ್ದು ಆ, ಪರಿಶೀಲನೆ ಆಗ್ತಾ ಇಲ್ಲ. ಈ ರೀತಿಯಾಗಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಡ್ತೀವಿ ಕೊಡ್ತೀವಿ ನಾವೇನು ಪತ್ರಕರ್ತರಾಗಿ ಬರಿತೀವಿ, ಅವರು ಸರ್ಕಾರದ ವ್ಯವಸ್ಥೆಗಳು ಪೂರ್ತಿ ಎಮ್ ಡಿ ಹಿಡ್ಕೊಂಡು ಕೆಳಗೆ ಜೆ ಇ ಎ ಡಬ್ಲ್ಯೂ ತನ ಅದ್ರೊಳಗೆ ಇನ್ವಾಲ್ವ್ ಆಗಿರ್ತಾರೆ, ಯಾರು ಅದ್ರ ಬಗ್ಗೆ ಕೇರ್ ಮಾಡೋದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಪ್ರತಿಭಟನೆ ಚಳವಳಿಗಳನ್ನು ರೂಪಿಸ್ಕೊಳ್ಬೇಕಾಗ್ತದೆ. ಇದಿಲ್ಲ ಅಂದ್ರೆ ಅದು ಸುಮ್ಮನೆ ಯಾರು ಲೆಟರ್ ಕೊಟ್ರ ನಾವು ಕಂಪ್ಲೇಂಟ್ ಮಾಡ್ರೆ ಯಾರು ಕೇಳಂಗಿಲ್ಲ. ಅಂಥ ಸಂದರ್ಭದಲ್ಲಿ ವಿದ್ಯಾರ್ಥಿ ಸಂಘಟನೆಗಳು, ವಿದ್ಯಾರ್ಥಿಗಳು, ನಿಮ್ಮ ನೀವು ಇಲ್ಲೆಲ್ಲ ಕಮಲಾಪುರದವರೇ ಇದ್ದೀರಿ. ಅದು ಒಂದೇ ನೀರಾವರಿ ಯೋಜನೆಗಳಂತ ಒಂದೇ ಅಂತಿಲ್ಲ. ಈ ನೀರಾವರಿ ಯೋಜನೆಗಳ ಒಂದು ಆ, ನೀವು ಏನಂತೀರಿ ವಿಚಾರ ಸಂಕಿರಣ ಇಟ್ಕೊಂಡ್ರು ನೀವು ಇಬ್ಬರು ಇದ್ದಿದ್ದೀರಿ ಮೇಡಮ್ ಅವರೇ. ಕಮಲಾಪುರ ಪ್ರಥಮ ದರ್ಜೆ ಕಾಲೇಜು ಮತ್ತು ಎಕನಾಮಿಕ್ಸ್ ಪ್ರೊಫೆಸರ್ನವರ ಈ ನೀರಾವರಿ ಯೋಜನೆಗಳ ಬಗ್ಗೆನೇ ವಿಶೇಷ ಒಂದು ಉಪನ್ಯಾಸವನ್ನು ಏರ್ಪಡಿಸಬೇಕು. ಅಂಥ ಸಂದರ್ಭದಲ್ಲಿ ಇಲ್ಲೇ ನಿಮ್ಮ ಬಾಜುದವ್ರು ಯಾರ ಬಾಜುನೇ ಯಾರು ಇಲಾಖೆಯವರು ಅವ್ರಿಗೆ ತಂದು ಕುಂದಿರಿಸಿ ವಿದ್ಯಾರ್ಥಿಗಳಿಂದ ಸಂವಾದ ನಡೆಸಬೇಕು. ಆ ಒಂದು ಭ್ರಷ್ಟಾಚಾರನ ಹೊರಗಾದರೂ ಹಾಕಬೇಕು. ನಾವು ಪತ್ರಿಕೆಗಳ ಮೂಲಕ ಬರ್ದಿದ್ದೀವಿ, ಆದರೆ ಇದು ಇಂಥ ವಿಚಾರಗಳನ್ನು ನಾವು ವಿದ್ಯಾರ್ಥಿಗಳಲ್ಲಿ ಬಿತ್ತಬೇಕು. ಅದು ರಾಷ್ಟ್ರೀಯ ಸೇವಾ ಯೋಜನೆ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಯಾವ ರೀತಿ ನಾವು ಈ ಪ್ರಸ್ತುತ ಸಂದರ್ಭದಲ್ಲಿ ನಮ್ಮ ಸಮಸ್ಯೆಗಳಿಗೆ ಹೊಂದ್ಕೊಳ್ಬೇಕು ಅನ್ನತಕ್ಕಂಥದ್ದನ್ನು ಮಾಡೋದಂದ್ರೆ ಇದೆ. ಆಮೇಲೆ ನೀವು ಇದು ಒಂದೇ ಅಂತಿಲ್ಲ, ನಿಮ್ಮಲ್ಲಿ ಸಿ ಸಿ ರೋಡ್ ಆಗಿರ್ತಾವ, ಚರಂಡಿಗಳು ಇರ್ತಾವ, ನಿಮ್ಮ ನೀವು ಬೇರೆ ಆಗಿರ್ತದೆ. ಸ್ವಚ್ಛ ಭಾರತ್ ಜಲ್ ಜೀವನ್ ಮಿಷನ್ಲಿಂದ ಇದುವರೆಗೂ ಒಂದು ನಲ್ಲಿಗೂ ನೀರು ಬರಲ್ಲ. ಅದು ಸ್ವಚ್ಛ ಭಾರತ್ ಅಂತೂ ನಿಮ್ಮ ಇದ್ರೊಳಗೆ ಬರ್ತದೆ. ಶೌಚಾಲಯಗಳ ನಿರ್ಮಾಣ ಮಾಡಬೇಕು, ಹಂಡ್ರೆಡ್ ಪರ್ಸೆಂಟ್ ಶೌಚಾಲಯ ತೋರಿಸ್ತಾರೆ, ಒಂದು ಹಳ್ಳಿಯೊಳಗೆ ಶೌಚಾಲಯ. ಹೀಗೆಲ್ಲ ಇಂಥವುಗಳನ್ನು ಸರ್ಕಾರದ ಯೋಜನೆಗಳನ್ನು ಜ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸ್ಬೇಕು, ವಿದ್ಯಾರ್ಥಿಗಳು ಜನರಿಗೆ ಅರಿವು ಮೂಡಿಸ್ಬೇಕು. ಅವುಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೊಳಿಸ್ಲಿಕ್ಕೆ ನಾವೆಲ್ಲರೂ ಪ್ರತಿಭಟಿಸ್ಬೇಕು. ಕೇವಲ ನಾವು ಕಂಪ್ಲೇಂಟ್ ಕೆಲವರು ಪ್ರಾಮಾಣಿಕವಾಗಿ ಮಾಡೋರಿಗೆ ಇವರು ಬದನಾಮ್ ಮಾಡಿಬಿಡ್ತಾರೆ, ಇವ್ರು ರೊಕ್ಕ ಸಲಹೆ ಮಾಡಿ ಚಳವಳಿ ರೂಪ ಪಡ್ಕೋಬೇಕಿದು. ಆ ಮಾತುಗಳನ್ನ ಮುಗಿಸ್ತೀನಿ. ಈ ಸಂದರ್ಭದಲ್ಲಿ ಇದು ಹೇಳಬೇಕಾಗಿತ್ತೋ ಗೊತ್ತಿಲ್ಲ, ಹೇಳ್ಬಾರ್ದಾಗಿತ್ತೋ ಗೊತ್ತಿಲ್ಲ, ಆದ್ರೆ ಇಂಥ ಚರ್ಚೆಗಳು ನಮ್ಮಲ್ಲಿ ನಡಿಬೇಕು. ಯಾಕಂದ್ರೆ.
ಈ ಕಾರ್ಯಕ್ರಮದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಕಮಲಾಪುರ ತಾಲೂಕಾ ಘಟಕದ ಅಧ್ಯಕ್ಷ ಡಾಕ್ಟರ್ ತೀರ್ಥಕುಮಾರ್ ಬೆಳಕೋಟ, ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿ doctor Shivakumar S B, doctor Shilpa Gaonkar, Shivakumar Biradar, Birajdar S Kumar, Basavaraj Kombin, Sateshwar Chaudhary, Jyotirmaji Khadke ಮತ್ತಿತರರು ಹಾಜರಿದ್ದರು.